ಸ್ಲೀವ್ಸ್ ಕೂಡ ಅವ್ರು ಶೇಪಿಂಗ್ ಮಾಡಿದ್ರೆ 34 ಅವ್ರಿಗೆ ಕರೆಕ್ಟ್ ಆಗುತ್ತೆ ಅಂತ ಕೊಟ್ಟಿದ್ದಾರೆ. ಮತ್ತೆ ಇಲ್ಲಿ ಮೆಜರ್ಮೆಂಟ್ ಕೂಡ ಕೊಟ್ಟಿರ್ತಾರೆ, ನೋಡ್ಬೋದು. ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ Sapna vlogs and kitchen ಚಾನಲ್ಗೆ ಸ್ವಾಗತ. ಎಲ್ಲರೂ ಹೆಂಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮ್ಮ ವೀಡಿಯೋಗಳು ನಿಮ್ಗೆ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಏನೇನೆಲ್ಲ ಮಾಡ್ತೀನಿ ಅನ್ನೋದನ್ನ ತೋರಿಸ್ತೀನಿ. ಇವತ್ತಿನ ವೀಡಿಯೋದಲ್ಲಿ ಟಾಪಿಕ್ ಬಂದುಬಿಟ್ಟು ಕಟಿಂಗ್ ಫರ್ಮಾನ ಇಟ್ಕೊಂಡ್ಬಿಟ್ಟು ಲೈನಿಂಗ್ ಪೀಸ್ ಹೇಗೆ ಮಾರ್ಕ್ ಮಾಡ್ಕೊಳ್ಳೋದು, ಮಾರ್ಕ್ ಮಾಡಿದಾದಮೇಲೆ ಈಸಿಯಾಗಿ ಕಟ್ ಮಾಡ್ಕೋಬೋದು, ಹೇಗೆ ಮಾರ್ಕ್ ಮಾಡ್ಕೊಳ್ಳೋದು ಮತ್ತು ಎಷ್ಟು ಸೈಜ್ಗೆ ಎಷ್ಟು ಇಂಚಸ್ ಫರ್ಮಾ ಕೊಟ್ಟಿರ್ತಾರೆ ಅಂತ ತೋರಿಸ್ಕೊಡ್ತೀನಿ. ಸ್ಟಿಚಿಂಗ್ ಬರಲ್ಲ, ಕಟ್ಟಿಂಗ್ ನಾನು ಎಲ್ಲೂ ಕಲ್ತಿಲ್ಲ, ಸ್ಟಿಚಿಂಗ್ ಕೂಡ ನಾನು ಎಲ್ಲೂ ಕಲ್ತಿಲ್ಲ ಅನ್ನೋರು ಕೂಡ ಈಸಿಯಾಗಿ ಬ್ಲೌಸ್ನ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೋದು. ಇದೊಂದು ಮ್ಯಾಜಿಕ್ ಪ್ರಾಡಕ್ಟ್ ನಿಮ್ಮ ಹತ್ರ ಇದೆ ಅಂತ ಅಂದ್ಕೊಂಡ್ರೆ ನೀವು ಆಚೆ ಕಡೆ ಬ್ಲೌಸ್ ಹೊಲಿಸೋ ಅವಶ್ಯಕತೆಯೇ ಇರೋದಿಲ್ಲ. ನೀವೇ ನಿಮ್ಮ ಬ್ಲೌಸ್ನ ಸ್ಟಿಚ್ ಮಾಡ್ಕೊಂಡು ಬಿಡ್ತೀರಾ. ಮನೇಲಿ ಮಷಿನ್ ಇದ್ದರೆ ನಿಮ್ಮ ಬ್ಲೌಸ್ಗಳನ್ನ ನೀವೇ ಸ್ಟಿಚ್ ಮಾಡ್ಕೋತೀರಾ. ತುಂಬಾ ಯೂಸ್ಫುಲ್ ಪ್ರಾಡಕ್ಟ್ ಇದು. ಬ್ಲೌಸ್ ಕಟ್ಟಿಂಗ್ ಮ್ಯಾಜಿಕಲ್ ಫರ್ಮಾ ಬಗ್ಗೆ ಆಲ್ರೆಡಿ ನಮ್ಮ ಚಾನಲಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ ನಾನು, ನೋಡಿ. ಅದರ ಲಿಂಕ್ ಕೂಡ ನಾನು ಶೇರ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಈ ಫರ್ಮಾ ಒಂದು ನಮ್ಮ ಹತ್ರ ಇದ್ದರೆ ಈಸಿಯಾಗಿ ಬ್ಲೌಸ್ ಕಟ್ಟಿಂಗು ಕೂಡ ಮಾಡ್ಕೋಬೋದು ಮತ್ತು ಸ್ಟಿಚಿಂಗು ಕೂಡ ಮಾಡ್ಕೋಬೋದು. ಅದನ್ನು ಇಟ್ಕೊಂಡ್ಬಿಟ್ಟು ಹೇಗೆ ಲೈನಿಂಗ್ ಪೀಸ್ನ ಮಾರ್ಕ್ ಮಾಡ್ಕೊಳ್ಳೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ. ನಾವು ಲೈನಿಂಗ್ ಪೀಸ್ ನೀಟಾಗಿ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಂಡು ಬಿಡ್ತೀವಿ ಅಂದರೆ ಮೇನ್ ಫ್ಯಾಬ್ರಿಕ್ ಕೂಡ ಈಸಿಯಾಗಿ ಕಟ್ ಮಾಡ್ಕೋಬೋದು. ತುಂಬಾ ಯೂಸ್ಫುಲ್ ಪ್ರಾಡಕ್ಟ್ ಇದು. ಈ ವಿಡಿಯೋ ನೋಡ್ತಿರೋರಿಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊತೀನಿ. ಅಂದರೆ ಎಷ್ಟಂತ ಬ್ಲೌಸ್ಗಳು ಹೊಲ್ಸೋದಪ್ಪ, ಎಲ್ಲಂತ ಹಾಕೋದು, ನಮ್ಮ ಅಕ್ಕಪಕ್ಕ ಯಾವುದೇ ಸ್ಟಿಚಿಂಗ್ ಅಂಗಡಿಗಳಿಲ್ಲ, ಏನು ಮಾಡೋದು ಅಂದಾಗ ನಮ್ಮ ಮನೇಲಿ ಮಷಿನ್ ಇರುತ್ತೆ, ಬಟ್ ನಾವು ಅದನ್ನು ಯೂಸೇ ಮಾಡ್ಕೊಂಡಿರಲ್ಲ. ಆವಾಗ ಈ ಫರ್ಮಾನ ಇಟ್ಕೊಂಡ್ಬಿಟ್ಟು ನಾವು ಕಟ್ ಮಾಡ್ಕೊಂಡ್ಬಿಟ್ರೆ ಮಷೀನು ಕೂಡ ಯೂಸ್ ಆಗುತ್ತೆ ಮತ್ತು ನಮಗೂ ಕೂಡ ಯೂಸ್ ಆಗುತ್ತೆ. ತುಂಬಾ ಯೂಸ್ಫುಲ್ ಪ್ರಾಡಕ್ಟ್ ಇದು, ಒಮ್ಮೆ ಟ್ರೈ ಮಾಡಿ. ನಾನು ಇವಾಗ ಹೇಗೆ ಮಾರ್ಕ್ ಮಾಡ್ಕೊಳ್ಳೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ.
ನೋಡ್ಬೋದು ಫ್ರೆಂಡ್ಸ್, ಇವಾಗ ಲೈನಿಂಗ್ ಪೀಸ್ ಮಾರ್ಕ್ ಮಾಡ್ಕೊಳ್ಳೋದಕ್ಕೆ ಅಂತ ಒಂದು ಲೈನಿಂಗ್ ಪೀಸ್ನ ತೊಗೊಂಡಿದ್ದೀನಿ. 1 ಮೀಟರ್ ಲೈನಿಂಗ್ ಪೀಸ್ ಇದು. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಬ್ಲೌಸ್ಗಳಿಗೆ 1 ಮೀಟರ್ ಪೀಸ್ ಇದ್ದರೆ ಕರೆಕ್ಟ್ ಆಗುತ್ತೆ ಬ್ಲೌಸ್ಗಳು. ಸ್ವಲ್ಪ ಸೈಜ್ ದಪ್ಪ ಇದ್ದೀರಾ ಅಂದರೆ ಜಾಸ್ತಿ ಬೇಕಾಗುತ್ತೆ, ಬಟ್ ನಾರ್ಮಲಿ ಎಲ್ಲ ಬ್ಲೌಸ್ ಸೈಜ್ಗೂ 1 ಮೀಟರ್ ಪೀಸ್ ಕರೆಕ್ಟ್ ಆಗುತ್ತೆ. ಲೈನಿಂಗ್ ಪೀಸು ಒಂದು ಚಾಕ್ ತೊಗೊಂಡಿದ್ದೀನಿ, ಸ್ಕೇಲು, ಸಿಸರು, ಮತ್ತು ಅದು ಮ್ಯಾಜಿಕಲ್ ಪ್ರಾಡಕ್ಟ್ ಅನ್ನಲ್ವ ನಾನು, ಅದು ಫರ್ಮಾ. ಅದು ಒಂದು ಫರ್ಮಾನ ಇಟ್ಕೊಂಡ್ಬಿಟ್ರೆ ಎಲ್ಲ ಬ್ಲೌಸ್ಗಳನ್ನು ನೀಟಾಗಿ ಕಟ್ ಮಾಡ್ಕೋಬೋದು. ಸೆಟ್ ಆಫ್ 6 ಏನೋ ಬಂದಿದೆ ನನಗೆ. ಸೆಟ್ ಆಫ್ 6 ಫರ್ಮಾ 30, 32, 36, 38, 40, 42, 6 ಫರ್ಮಾಸ್ ಬಂದಿದೆ. ತುಂಬಾ ಯೂಸ್ಫುಲ್ಲು. ನಮ್ಮ ಸೈಜ್ ಎಷ್ಟಿರುತ್ತೆ ಅಂತ ನೋಡಿಬಿಟ್ಟು ನಾವು ನೀಟಾಗಿ ಕಟ್ ಮಾಡ್ಕೋಬೋದು. ನಾನು ಮೊನ್ನೆ ಒಂದು ವಿಡಿಯೋದಲ್ಲಿ ಬ್ಲೌಸ್ ಫ್ರಂಟ್ ಪಾರ್ಟ್ ಹೇಗೆ ಸ್ಟಿಚ್ ಮಾಡೋದು ಅನ್ನೋದನ್ನ ತೋರಿಸಿದ್ದೆ. ಅದರಲ್ಲಿ ಒಬ್ಬರು ಸಿಸ್ಟರ್ ಕಮೆಂಟ್ ಮಾಡಿದರು, ಸೈಜ್ ಬ್ಲೌಸ್ ತೋರಿಸಿ ಅಂತ. ಅಂದರೆ ಸೈಜ್ ಬ್ಲೌಸ್ದು ಕಟ್ ಮಾಡಿಬಿಟ್ಟು ಸ್ಟಿಚ್ ಮಾಡೋದು ಅಂತ ತೋರಿಸಲ್ಲ ಈ ವಿಡಿಯೋದಲ್ಲಿ. ಸೈಜ್ ಬ್ಲೌಸ್ದು ಮಾರ್ಕ್ ಹೇಗೆ ಮಾಡ್ಕೊಳ್ಳೋದು ಈ ಫರ್ಮಾನ ಇಟ್ಕೊಂಡ್ಬಿಟ್ಟು ಅನ್ನೋದನ್ನ ತೋರಿಸ್ಕೊಡ್ತೀನಿ. ನೋಡ್ಬೋದು ಫ್ರೆಂಡ್ಸ್, ಈ ರೀತಿ ಫರ್ಮಾಗಳಿದೆ. ನಮ್ಗೆ ಬೇಕಾದರೆ ನೆಕ್ ಚೇಂಜ್, ನೆಕ್ ಡೀಪ್ ಜಾಸ್ತಿ ಮಾಡ್ಕೋಬೋದು, ಕಡಿಮೆ ಮಾಡ್ಕೋಬೋದು, ಸ್ವಲ್ಪ ನೆಕ್ ಡಿಸೈನ್ ಮಾಡ್ಕೋಬೋದು, ಎಲ್ಲ ಮಾಡ್ಕೋಬೋದು. ಬಟ್ ಅವ್ರು ಕೊಟ್ಟಿರೋದ್ರಿಂದ ನಾವು ಮಾರ್ಕ್ ಮಾಡಿಕೊಂಡು ಆಮೇಲೆ ನಮ್ಗೆ ಇಷ್ಟ ಆದಂಗೆ ಕಟ್ ಮಾಡ್ಕೋಬೋದು. ಇದು ಬ್ಯಾಕ್ ಪಾರ್ಟು, ಫರ್ಮಾದು ಬ್ಯಾಕ್ ಪಾರ್ಟ್ ಇದು. ನಾನು ತೋರಿಸ್ತಿರೋದು ಬಂದು 34 ಸೈಜ್ದು. 34 ಸೈಜ್ ಯಾರ್ಯಾರೆಲ್ಲ 34 ಸೈಜ್ ಬ್ಲೌಸ್ಗಳನ್ನ ಹಾಕೋತಿರಲ್ವ ಅವ್ರಿಗೆ ಈಸಿಯಾಗಿ ಕಟ್ ಮಾಡ್ಕೋಬೋದು. ಇಲ್ಲ ನಮ್ಗೆ ಬೇರೆ ಸೈಜ್ ಬ್ಲೌಸ್ ಫಿಟ್ ಆಗುತ್ತೆ ಅಂದರೆ ಬೇರೆ ಸೈಜ್ ಫರ್ಮಾ ಕೂಡ ಬಂದಿರುತ್ತೆ. ಸೆಟ್ ಆಫ್ 6 ಅಂದರೆ 30 ಸೈಜಿಂದ 42 ಸೈಜ್ದವರೆಗೂ ಎಲ್ಲ ಥರ ಬ್ಲೌಸ್ಗಳಿಗೆ ಫರ್ಮಾ ಕೊಟ್ಟಿರ್ತಾರೆ ಅವರು. ಇದು ಬ್ಯಾಕ್ ಪಾರ್ಟು. ಮತ್ತು ಇನ್ನೊಂದು ಪ್ಲಸ್ ಪಾಯಿಂಟ್ ಏನು ಅಂದರೆ 34 ಸೈಜ್ ಇರೋರಿಗೆ ಎಷ್ಟು ಫಿಟ್ಟಿಂಗ್ ಬೇಕು ಅಂತ ನೋಡಿ ಇಲ್ಲಿ ಸೈಡಲ್ಲಿ ಅವರೇ ಮಾರ್ಕ್ ಮಾಡಿಬಿಟ್ಟು ಕೊಟ್ಟಿರ್ತಾರೆ. ಇಲ್ಲಿ ನೋಡಿ ಡಾಟ್ ಮಾಡಿಬಿಟ್ಟು ಇಷ್ಟು ಫಿಟ್ಟಿಂಗ್ ಮಾಡಿಕೊಂಡ್ರೆ ನಾವು ಕರೆಕ್ಟಾಗಿ, ಅಂದರೆ ಒಬ್ಬೊಬ್ಬರು ಫುಲ್ಲು ಬ್ಲೌಸ್ನ ಸ್ಟಿಚ್ ಮಾಡಿಬಿಟ್ಟಿರ್ತಾರೆ, ಬಟ್ ಅವ್ರಿಗೆ ಫಿಟ್ಟಿಂಗ್ ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನ ಗೊತ್ತಾಗ್ತಿರಲ್ಲ. ಅಂದರೆ ಆಚೆ ಕಡೆ ಹೋಗಿ ಕಲೀದೇ ಇರೋರಿಗೆ ಫುಲ್ಲು ಬ್ಲೌಸ್ ಸ್ಟಿಚ್ ಮಾಡಿಬಿಡ್ತೀವಿ, ಬಟ್ ಫಿಟ್ಟಿಂಗ್ ಮಾಡೋದು ಗೊತ್ತಾಗಲ್ಲ ಅನ್ನೋರಿಗೆ ಇದು ತುಂಬಾ ಯೂಸ್ ಆಗುತ್ತೆ. ನೋಡಿ ಅವರೇ ಸೈಡಲ್ಲಿ 34 ಸೈಜ್ಗೆ ಇಷ್ಟೇ ಫಿಟ್ಟಿಂಗ್ ಮಾಡಿದ್ರೆ ಕರೆಕ್ಟ್ ಆಗುತ್ತೆ ಅನ್ನೋ ರೀತಿ ಕೊಟ್ಟಿದ್ದಾರೆ ಇದು. ಮತ್ತು ಇದು ಬ್ಯಾಕ್ ಸೈಡ್ ಟಕ್ಸ್, ನಾವು ನೆಕ್ ಹತ್ರ ಬ್ಯಾಕ್ ಸೈಡಲ್ಲಿ ಎರಡು ಟಕ್ಸ್ ಇಡ್ತೀವಲ್ಲ, ಅದರಲ್ಲಿ ಒಂದು ಟಕ್ಸ್ ಇದು. ಇದೇ ಮಾರ್ಕಲ್ಲಿ ಇನ್ನೊಂದು ಸೈಡು ಇನ್ನೊಂದು ಟಕ್ಸು ಕೂಡ ಹಿಡ್ಬಿಡ್ಬೋದು. ಇದು ಬ್ಯಾಕ್ ಪಾರ್ಟ್ ಆದರೆ ನೋಡಿ, ಇದು ಫ್ರಂಟ್ ಪಾರ್ಟು. 34 ಸೈಜ್ ಬ್ಲೌಸ್ಗೆ ಇದು ಫ್ರಂಟ್ ಪಾರ್ಟು. ಫ್ರಂಟ್ ಪಾರ್ಟಲ್ಲೂ ಕೂಡ ತುಂಬಾ ಇದು ಒಳ್ಳೆ ವಿಷಯ ಏನಂದರೆ ನೋಡ್ಬೋದು, ನಾವು ನೆಕ್ ಸ್ವಲ್ಪ ಜಾಸ್ತಿ ಕಡಿಮೆ ಮಾಡ್ಕೋಬೋದು. ಫ್ರಂಟ್ ಟಕ್ಸ್ಗಳು ಕೂಡ ಅವರೇ ಮಾರ್ಕ್ ಮಾಡಿಕೊಟ್ಟಿದ್ದಾರೆ. ಇದನ್ನೇ ಇಟ್ಕೊಂಡ್ಬಿಟ್ಟು ನಾನು ಆ ಬ್ಲೌಸ್ನ ಕಟ್ ಮಾಡಿರಲಿಲ್ಲ, ಸ್ಟಿಚ್ ಮಾಡೋದು ತೋರಿಸಿದ್ದೆ. ಸ್ಟಿಚ್ ತುಂಬಾ ನೀಟಾಗಿ ಫಿನಿಶಿಂಗ್ ಬರುತ್ತೆ. ನಾನು ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿರೋದ್ರಲ್ಲಿ ನೋಡಿದ್ದೀರಾ ನೀವು. ಅದರಲ್ಲಿ ಒಬ್ಬ ಸಿಸ್ಟರ್ ಕಮೆಂಟ್ ಮಾಡಿದ್ದು ನನಗೆ, ಸೈಜ್ ಬ್ಲೌಸ್ ಇಟ್ಕೊಂಡು ತೋರಿಸಿ ಸಿಸ್ಟರ್, ಯಾವುದಾದ್ರೂ ಒಂದು ಸೈಜ್ ಇಟ್ಕೊಂಡು ತೋರಿಸಿ ಅಂತ. ನೋಡಿ ಸಿಸ್ಟರ್, ಇದು ನಿಮಗೆ ಅಂತ ಅಂದ್ಕೊಳ್ಳಿ. ಇದು 34 ಸೈಜ್ ಬ್ಲೌಸು. ನೋಡ್ತಿದ್ರೆ ಒಂದು ಲೈಕ್ ಮಾಡಿ, ನೀವು ನೋಡ್ತಿದ್ದೀರಾ ಅಂದರೆ ಒಂದು ಲೈಕ್ ಮಾಡಿ, ಮತ್ತು ಯಾವ ಸೈಜ್ ಬೇಕು ಅಂತ ಕಮೆಂಟ್ ಮಾಡಿ ತಿಳಿಸಿ ನನಗೆ. ಅಂದರೆ ಒಂದು ಸೈಜ್ನ ಇಟ್ಕೊಂಡು, ನೀವು ಹೇಳಿದ ಸೈಜ್ನ ಇಟ್ಕೊಂಡ್ಬಿಟ್ಟು ಬೇಕಾದರೆ ಕಟ್ ಮಾಡಿಬಿಟ್ಟು ತೋರಿಸ್ತೀನಿ, ಸ್ಟಿಚ್ ಮಾಡಿಬಿಟ್ಟು. ನಾನು ತೋರಿಸ್ತಿರೋದು ಬಂದುಬಿಟ್ಟು ಇವಾಗ 34 ಸೈಜ್ದು ನೋಡ್ಬೋದು. ಫ್ರಂಟ್ ಪಾರ್ಟಲ್ಲಿ ಅಂದರೆ ಸಿಂಪಲ್ ಬ್ಲೌಸ್ ಹಾಕೊಳ್ಳೋರಿಗೆ ಎಲ್ಲ ಥರ ಫರ್ಮಾಗಳು ಸಿಗುತ್ತೆ. ಕಟೋರಿ, ಪ್ರಿನ್ಸಸ್ ಕಟ್ಟು, ಮತ್ತು ಏನು ಎಲ್ಲ ಥರ ಬ್ಲೌಸ್ ಹಾಕೋತಿರ್ತಾರಲ್ವ, ಎಷ್ಟು ಬೇರೆ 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 ಥರ ಡಿಸೈನ್ ಬ್ಲೌಸ್ಗಳದ್ದು ಇದೇ ರೀತಿ ಫರ್ಮಾಗಳು ಸಿಗುತ್ತೆ. ನೀವು ಬೇಕಾದರೆ ಆರ್ಡರ್ ಮಾಡ್ಕೋಬೋದು, ತುಂಬಾ ಚೆನ್ನಾಗಿದೆ ಪ್ರಾಡಕ್ಟು. ನಾನು ಇದು ಫ್ರಂಟ್ ಪಾರ್ಟ್ ಎಲ್ಲ ನಾನು ಕರೆಕ್ಟ್ ಸೈಜನ್ನು ಇಟ್ಕೊಂಡೆ ಕಟ್ ಮಾಡಿಬಿಟ್ಟು ಸ್ಟಿಚ್ ಮಾಡಿದ್ದೆ. ಅದು ತುಂಬ ಚೆನ್ನಾಗಿ ಬರುತ್ತೆ ಫಿನಿಶಿಂಗು. ಅವರೇ ಟಕ್ಸ್ ಕೂಡ ಹಾಕ್ಬಿಟ್ಟು ಕೊಟ್ಟಿರ್ತಾರೆ ನೋಡಿ. ಒನ್ ಟಕ್ಸು, ಇದು ಎರಡನೇ ಟಕ್ಸ್, ಇದು ಸ್ಲೀವ್ಸ್ ಹತ್ರ ಮೂರನೇ ಟಕ್ಸು, ಮತ್ತು ಇಲ್ಲಿ ಸೈಡ್ ಫಿಟ್ಟಿಂಗ್ ಮಾಡ್ತೀವಲ್ಲ ಅದು ನಾಲ್ಕನೇ ಟಕ್ಸು ನೋಡಿ. ಇದು ಅವರೇ ಕೂಡ ಟಕ್ಸ್ ಮಾರ್ಕ್ ಮಾಡಿಬಿಟ್ಟು ಕೊಟ್ಟಿರ್ತಾರೆ. ಮತ್ತು ಇದು ಕ್ರಾಸ್ ಪಟ್ಟಿ, ಫ್ರಂಟ್ ಪಾರ್ಟ್ಗೆ ಕೆಳಗಡೆ ಹಚ್ತೀವಲ್ವ ನಾವು ಕ್ರಾಸ್ ಪಟ್ಟಿ ಇದು. ಮತ್ತು ಸ್ಲೀವ್ಸು ನೋಡಿ, ಸ್ಲೀವ್ಸ್ಗೂ ಕೂಡ ಅವರೇ ಇಷ್ಟೇ ಫಿಟ್ಟಿಂಗ್ ಮಾಡಿದ್ರೆ 34 ಇರೋರಿಗೆ ಕರೆಕ್ಟ್ ಆಗುತ್ತೆ ಅಂತ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಮೆಷರ್ಮೆಂಟ್ ಕೂಡ ಕೊಟ್ಟಿರ್ತಾರೆ ನೋಡ್ಬೋದು. 36 ಇದು ಮೆಷರ್ಮೆಂಟ್ ಬಂದುಬಿಟ್ಟು 34, 34 ಮೆಷರ್ಮೆಂಟ್ ಇತ್ತು. ಲೆಂತ್ ಬಂದುಬಿಟ್ಟು 13.5 ಇದೆ. ಬ್ರಸ್ಟ್ ಸೈಜ್ ಬಂದುಬಿಟ್ಟು 34 ಇದೆ. ಸ್ಲೀವ್ ಲೆಂತ್ ಬಂದುಬಿಟ್ಟು 5 ಇದೆ. ಸ್ಲೀವ್ ರೌಂಡ್ ಬಂದುಬಿಟ್ಟು 11.5 ಇದೆ. ನಾವು ಇಲ್ಲಿ ರೌಂಡ್ ಹಾಕ್ತೀವಲ್ಲ, ಇದು 11.5 ಇದೆ. ಫ್ರಂಟ್ ನೆಕ್ ಡೀಪ್ ಬಂದುಬಿಟ್ಟು 6 ಇಂಚಸ್ ಇದೆ. ಮತ್ತು ಬ್ಯಾಕ್ ನೆಕ್ ಕೂಡ 6 ಇಂಚಸ್ಸೇ ಕೊಟ್ಟಿದ್ದಾರೆ ಅವರು. ನಮಗೆ ಬ್ಯಾಕ್ ನೆಕ್ ಸ್ವಲ್ಪ ಡೀಪ್ ಆಗಿ ಡಿಸೈನಲ್ಲಿ ಬೇಕು ಅಂದರೆ ನಾವು ಮಾರ್ಕ್ ಮಾಡಿಬಿಟ್ಟು ಅದನ್ನು ಮತ್ತೆ ಚೇಂಜ್ ಮಾಡಿ ನಾವು ಡಿಸೈನ್ ಇಟ್ಕೋಬೋದು. ಮತ್ತು ಸ್ಲೀವ್ಸ್ ಕೂಡ ನಮಗೆ ಜಾಸ್ತಿ ಬೇಕು, ಸ್ವಲ್ಪ ಉದ್ದ ಸ್ಲೀವ್ಸ್ ಬೇಕಂದರೆ ಫರ್ಮಾನ ಇಟ್ಕೊಂಡ್ಬಿಟ್ಟು ಸ್ವಲ್ಪ ಕೆಳಗಡೆ ಜಾಸ್ತಿ ಬಟ್ಟೆನ ಬಿಟ್ಟು ಫರ್ಮಾನ ಇಟ್ಕೊಂಡು ಕಟ್ ಮಾಡ್ಕೋಬೋದು. ನೋಡ್ಬೋದು ಫ್ರೆಂಡ್ಸ್, ಇಷ್ಟ ಆಯಿತು ಇದು ಫರ್ಮಾದ ಬಗ್ಗೆ. ಇವಾಗ ಇದೇ ಫರ್ಮಾನ ಇಟ್ಕೊಂಡ್ಬಿಟ್ಟು ಮಾರ್ಕ್ ಹೇಗೆ ಮಾಡ್ಕೊಳ್ಳೋದು ಲೈನಿಂಗ್ ಪೀಸಲ್ಲಿ ಅನ್ನೋದನ್ನ ತೋರಿಸ್ಕೊಡ್ತೀನಿ, ನೋಡ್ಕೊಂಡು ಬನ್ನಿ. ನೋಡ್ಬೋದು ಫ್ರೆಂಡ್ಸ್, ಮಾರ್ಕ್ ಮಾಡ್ಕೊಳ್ಳೋದಕ್ಕೆ ಲೈನಿಂಗ್ ಪೀಸ್ನ ತೊಗೊಂಡಿದ್ದೀನಿ ನೋಡಿ. ಈ ರೀತಿ ಲೈನಿಂಗ್ ಪೀಸ್ ಇದೆ ಇದು. ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಓಪನ್ ಇರೋ ಪಾರ್ಟು ಈ ಕಡೆ ಇರಬೇಕು, ಕ್ಲೋಸ್ ಇರೋ ಪಾರ್ಟು ನಮ್ಮ ಕಡೆ ಇರಬೇಕು. ನೋಡಿ, ಈ ರೀತಿ ಫೋಲ್ಡ್ ಮಾಡಿಬಿಟ್ರೆ ಇದರಲ್ಲಿ ಬ್ಯಾಕು ಫ್ರಂಟು ಎರಡೂ ಬಂದುಬಿಡುತ್ತೆ. ಇವಾಗ ಬ್ಯಾಕ್ ಪಾರ್ಟ್ ತೋರಿಸ್ತೀನಿ ನಾನು. ನೋಡ್ಬೋದು ಫ್ರೆಂಡ್ಸ್, ಇದು ಬ್ಯಾಕ್ ಫರ್ಮಾ, ಇದು ನೆಕ್ ಡಿಸೈನ್, ಇದು ನೆಕ್ ಕಟ್ಟು ಮತ್ತು ಇದು ಸ್ಲೀವ್ ಕಟ್ಟು. ನೆಕ್ ಕಟ್ಟು ಯಾವಾಗಲೂ ನಮ್ಮ ಕಡೆ ಇಟ್ಕೋಬೇಕು ನಾವು. ಈ ಕಡೆ ಕ್ಲೋಸ್ ಇರೋ ತೊಗೊಂಡಿರ್ತೀವಲ್ಲ, ಕ್ಲೋಸ್ ಇರೋ ಕಡೆ ನೆಕ್ ಪಾರ್ಟ್ನ ಇಟ್ಕೋಬೇಕು ನೋಡಿ.
ನೋಡಿ, ಈ ರೀತಿ ಕರೆಕ್ಟಾಗಿ ಬರುತ್ತೆ. ಕ್ಲೋಸ್ ಇರೋ ಕಡೆ ನೆಕ್ ಪಾರ್ಟ್ ಇಟ್ಕೊಂಡ್ರೆ ಎರಡೂ ಕಡೆ ಫೋಲ್ಡ್ ಮಾಡಿ ಕಟ್ ಮಾಡೋ ಅವಶ್ಯಕತೆ ಇರಲ್ಲ. ನೋಡಿ, ಈಸಿಯಾಗಿ ಬಂದುಬಿಡುತ್ತೆ. ಇಲ್ಲಿ ನೆಕ್ ಕಟ್ ಮಾಡಿಬಿಟ್ಟು ಅಲ್ಲಿ ಸ್ಲೀವ್ ಕಟ್ ಮಾಡಿಬಿಟ್ರೆ ಬಂದುಬಿಡುತ್ತೆ. ಇವಾಗ ನಾವು ಏನಿಲ್ಲ, ಮಾರ್ಕ್ ಮಾಡ್ಕೊಳ್ಳೋದಷ್ಟೇ. ಈ ರೀತಿ ಒಂದು ಕೈ ಇಟ್ಕೊಂಡ್ಬಿಟ್ಟು ಮಧ್ಯದಲ್ಲಿ ನೋಡಿ, ಎಡ್ಜಸ್ಗೆಲ್ಲ ಮಾರ್ಕ್ ಮಾಡ್ಕೊಳ್ಳೋದಷ್ಟೇ. ಇದು ನೆಕ್ಕು, ನಾನು ಬೇಕಾದರೆ ನೆಕ್ಕು ನಿಮ್ಗೆ ಬೇರೆ ಥರ ಈ ರೀತಿ ಮಾರ್ಕ್ ಮಾಡಿಕೊಂಡೇ ನಾವು ಡಿಸೈನ್ ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ. ನೋಡ್ಬೋದು ಫ್ರೆಂಡ್ಸ್. ಬೇಕಾದರೆ ನಮಗೆ ಸ್ಟಿಚಿಂಗ್ಗೆ ಅಂತ ಒಂದು ಅರ್ಧ ಇಂಚ್ ಬಟ್ಟೆನ ಜಾಸ್ತಿ ಇಟ್ಕೊಂಡಿದ್ದೀನಿ ನಾನು. ಇವಾಗ ಈ ಫರ್ಮಾನ ತೆಗೆದುಬಿಟ್ರೆ ನೋಡಿ, ಬ್ಯಾಕ್ ಪಾರ್ಟ್ ಈಸಿಯಾಗಿ ಬಂದುಬಿಡುತ್ತೆ. ಕಾಣಿಸ್ತಿದೆ ಅಂತ ಅಂದ್ಕೊತೀನಿ. ಎಷ್ಟು ಈಸಿಯಾಗಿ ಕಟ್ ಮಾಡ್ಕೋಬೋದು ನೋಡಿ. ಇವಾಗ ನಮ್ಗೆ ಈ ರೀತಿ ಬ್ಯಾಕ್ ನೆಕ್ ಬೇಡ, ನಮ್ಗೆ ಬೇರೆ ರೀತಿ ಬೇಕು ಅಂದರೆ ಸ್ಕೇಲ್ ಇಟ್ಕೊಂಡು ನಮ್ಗೆ ಎಷ್ಟು ಲೆಂತ್ ಬೇಕಲ್ಲ, ಬ್ಯಾಕ್ ನೆಕ್ಗೆ ಎಷ್ಟು ಡೀಪ್ ಬೇಕಲ್ಲ ಅಷ್ಟನ್ನು ಇಟ್ಕೋಬೇಕು ನಾವು. ಇದು 6 ಇಂಚ್ ಕೊಟ್ಟಿದ್ದಾರೆ ಅವರು, ನಮ್ಗೆ 6 ಇಂಚ್ ಬೇಡ, ಜಾಸ್ತಿ ಬೇಕು ಅಂದರೆ ನೋಡಿ 10 ಇಟ್ಕೊತೀನಿ ನಾನು. 10 ಇಂಚಲ್ಲಿ ಯಾವ ರೀತಿ ಡಿಸೈನ್ ಮಾಡ್ಕೋಬೋದು ಅಂತ ನಾವು ಲೈನಿಂಗ್ ಪೀಸಲ್ಲೇ ಡಿಸೈನ್ ಮಾಡ್ಕೊಂಡ್ಬಿಟ್ರೆ ಮೇನ್ ಫ್ಯಾಬ್ರಿಕ್ನ ಈಸಿಯಾಗಿ ಕಟ್ ಮಾಡ್ಕೋಬೋದು ಅಂತ ನೋಡಿ. ಇಲ್ಲಿ ಒಂದು ಮಾರ್ಕ್ ಮಾಡ್ಕೋತೀನಿ. ಅವ್ರು ಕೊಟ್ಟಿರೋದು 6 ಇಂಚು, ನಾನು ತಗೊಂಡಿರೋದು ಬಂದುಬಿಟ್ಟು 10 ಇಂಚಸ್ಸು. ನೆಕ್ ಯಾವಾಗಲೂ ಸ್ವಲ್ಪ ಕ್ರಾಸಲ್ಲಿ ಇಟ್ಕೊಂಡ್ಬಿಟ್ಟೆ ತೊಗೋಬೇಕು ನೋಡಿ. ಈ ರೀತಿ ಸ್ಟ್ರೈಟ್ ಇಟ್ಕೊಂಡ್ಬಿಟ್ರೆ ನೆಕ್ ಅಗಲ ನೀಟಾಗಿ ಬರಲ್ಲ ನೋಡಿ. ಭುಜದ ಹತ್ರ ಸ್ವಲ್ಪ ಕರೆಕ್ಟಾಗಿ ನೀಟಾಗಿ ತಗೊಂಡು ಕೆಳಗಡೆ ಬಂದುಬಿಟ್ಟು ಸ್ವಲ್ಪ ಜಾಸ್ತಿ ತೊಗೋಬೇಕು. ನಿಮಗೆ ಕಾಣಿಸ್ತಿದೆ ಅಂತ ಅನ್ಕೊತೀನಿ. ಸ್ಕೇಲ್ನ ಈ ರೀತಿ ಕ್ರಾಸಲ್ಲಿ ಇಟ್ಕೊಂಡಿದ್ದೀನಿ ನಾನು ನೋಡಿ. ಇಲ್ಲಿ ಭುಜದ ಹತ್ರ ಕರೆಕ್ಟ್ ಮೆಜರ್ಮೆಂಟೇ ತೊಗೋಬೇಕು, ಇಲ್ಲಿ ಕೆಳಗಡೆ ಮಾತ್ರ ಸ್ವಲ್ಪ ಜಾಸ್ತಿ ಇದು ಮಾಡಬೇಕು ನೋಡಿ. ಈ ರೀತಿ ಮಾರ್ಕ್ ಮಾಡ್ಕೊಂಡ್ಬಿಡ್ತೀನಿ. ನೋಡ್ಬೋದು. ಈ ರೀತಿ ಮಾರ್ಕ್ ಮಾಡ್ಕೊಂಡ್ಬಿಟ್ರೆ ಇದರಲ್ಲಿ ನಾವು ಯಾವಾಗ ಬೇಕಾದರೂ ಡಿಸೈನ್ನ ತೆಗಿಬೋದು. ನಾನು ರೌಂಡೇ ಮಾರ್ಕ್ ಮಾಡಿಬಿಟ್ಟು ತೋರಿಸ್ತೀನಿ ಬೇಕಾದರೆ. ನೋಡ್ಬೋದು ಫ್ರೆಂಡ್ಸ್, ಈ ರೀತಿ ನೆಕ್ನ ಕಟ್ ಮಾಡ್ಕೊಂಡು ಬಿಡ್ಬೋದು. ಇದು ಬೇಡ, ನಮ್ಗೆ ಬೇರೆ ಬೇರೆ ಥರ ಡಿಸೈನ್ ಬೇಕು ಅಂದರೆ ಬೇಕಾದರೆ ಇಲ್ಲೇ ಮಾಡ್ಕೋಬೋದು ನಾವು ನೋಡಿ. ಅಂದರೆ ಲೈನಿಂಗ್ ಪೀಸಲ್ಲೇ ನೀಟಾಗಿ ಕಟ್ ಮಾಡ್ಕೊಂಡ್ಬಿಟ್ರೆ ಈಸಿಯಾಗಿ ಮಾಡ್ಕೊಂಡು ಬಿಡ್ಬೋದು. ಮೇನ್ ಫ್ಯಾಬ್ರಿಕಲ್ಲಿ ಈಸಿಯಾಗಿ ನೋಡಿ ಈ ರೀತಿ ಡಿಸೈನಲ್ಲಿ ಕೂಡ ಕಟ್ ಮಾಡ್ಕೋಬೋದು. ಕಟ್ ಮಾಡ್ಕೊಂಡ ತಕ್ಷಣ ತುಂಬಾ ನೀಟಾಗಿ ಕಾಣಿಸುತ್ತೆ. ಇದು ಬ್ಯಾಕ್ ಪಾರ್ಟ್ ಆದರೆ ನೋಡಿ, ಇಲ್ಲೇ ಫ್ರಂಟ್ ಪಾರ್ಟ್ನ ತೆಗೆದ್ಬಿಟ್ಟು ತೋರಿಸ್ತೀನಿ ನಾನು ಇಟ್ಬಿಟ್ಟು. ನೋಡ್ಬೋದು, ಇದು ಫ್ರಂಟ್ ಪಾರ್ಟ್ದು. ಇದ್ರದ್ದು ಕೂಡ ಕ್ಲೋಸ್ ಇರೋ ಕಡೆನೇ ಇದು ಇಟ್ಕೊಂಡ್ಬಿಡೋಣ. ಬೇಕಾದರೆ ನಮ್ಗೆ ಹೆಂಗೆ ಈಸಿ ಆಗುತ್ತೆ ಹಂಗೆ ಇಟ್ಕೋಬೋದು ನಾವು ನೋಡಿ. ಈ ರೀತಿ ಇಟ್ಕೊಂಡು ಕೂಡ ತೆಗಿಬೋದು. ಈ ಬಟ್ಟೆ ವೇಸ್ಟ್ ಮಾಡ್ಕೋಬಾರ್ದು ಅಂದರೆ ಈ ರೀತಿ ಕೂಡ ಇಟ್ಕೋಬೋದು. ನೋಡ್ಬೋದು, ಅದನ್ನು ಕೂಡ ಮಾರ್ಕ್ ಮಾಡಿಬಿಟ್ಟು ತೋರಿಸ್ತೀನಿ ನಾನು ಬೇಕಾದರೆ. ಏನಿಲ್ಲ, ಇಷ್ಟು ಫರ್ಮಾ ಇಟ್ಕೊಂಡ್ಬಿಟ್ಟು ಬರೀ ಮಾರ್ಕ್ ಮಾಡ್ಕೊಳ್ಳೋದಷ್ಟೇ.
ನಾವು ಪೇಪರ್ ಕಟ್ಟಿಂಗ್ ಮಾಡ್ಕೊಂಡ್ಬಿಟ್ಟು ಹೇಗೆ ಮಾರ್ಕ್ ಮಾಡ್ಕೊಂಡು ಕಟ್ ಮಾಡ್ತೀವಲ್ವ, ಆ ರೀತಿ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಂಡ್ಬಿಟ್ರೆ ಈಸಿಯಾಗಿ ಬಂದುಬಿಡುತ್ತೆ. ನೋಡ್ಬೋದು ಫ್ರೆಂಡ್ಸ್, ಫ್ರಂಟ್ ಪಾರ್ಟ್ ಕೂಡ ಬಂತು ಇಲ್ಲೇ ನೋಡಿ. ಇಲ್ಲಿ ಬ್ಯಾಕ್ ಪಾರ್ಟ್ ಬಂದರೆ ಇಲ್ಲೇ ಫ್ರಂಟ್ ಪಾರ್ಟ್ ಕೂಡ ಬಂದುಬಿಡ್ತು. ಮತ್ತು ಜಾಸ್ತಿ ಬಟ್ಟೆ ವೇಸ್ಟ್ ಆಗೋದಿಲ್ಲ. ಈ ರೀತಿ ಫರ್ಮಾನ ಇಟ್ಕೊಂಡ್ಬಿಟ್ಟು ಬೇಗ ಬೇಗ ಕಟ್ ಮಾಡ್ಕೊಂಡ್ಬಿಟ್ರೆ ಬಟ್ಟೆ ವೇಸ್ಟ್ ಆಗೋದಿಲ್ಲ ಜಾಸ್ತಿ. ನಾವು ಬೇಕಾದರೆ ಇಲ್ಲೇ ಸ್ಲೀವ್ ಕೂಡ ಇಟ್ಕೊಂಡು ಕಟ್ ಮಾಡ್ಕೊಂಡು ಬಿಡ್ಬೋದು. ಸ್ಲೀವ್ಸ್ ಕೂಡ ಬಂದುಬಿಡುತ್ತೆ ನೋಡಿ, ಇಲ್ಲೇ ಸ್ಲೀವ್ ಕೂಡ ಬಂದುಬಿಡುತ್ತೆ ನೋಡ್ಬೋದು. ಇಲ್ಲೇ ಸ್ಲೀವ್ಸ್ ಕೂಡ ಇಟ್ಟಿದ್ದೀನಿ ನಾನು. ನಮ್ಗೆ ಸ್ವಲ್ಪ ಜಾಸ್ತಿ ಉದ್ದ ಸ್ಲೀವ್ ಬೇಕು ಅಂದರೆ ನೋಡಿ, ಇದೇ ಮೆಜರ್ಮೆಂಟ್ನ ಇಟ್ಕೊಂಡು ಇಲ್ಲಿ ಸ್ವಲ್ಪ ಹಿಂಗೆ ಜಾಸ್ತಿ ತೊಗೊಂಡ್ಬಿಡ್ಬೇಕು ನಾವು ಕೆಳಗಡೆ. ನೋಡಿ, ಸರ್ಸ್ಬಿಟ್ಟು ಕ್ಲೀನಾಗಿ ತೋರಿಸ್ತೀನಿ. ಇದೇ ಮೆಜರ್ಮೆಂಟ್ದು ಸ್ವಲ್ಪ ಉದ್ದ ಬ್ಲೌಸ್ ಬೇಕಪ್ಪ ನಮಗೆ ಅಂದರೆ ಈ ಫರ್ಮಾ ಇರುತ್ತಲ್ವ, ಫರ್ಮಾನ ಇಟ್ಕೊಂಡ್ಬಿಟ್ಟು ರೌಂಡನ್ನ ತೆಗೆದ್ಬಿಡ್ಬೇಕು ನಾವು ಫಸ್ಟು. ಅಂದರೆ ಸ್ಲೀವ್ ರೌಂಡ್ ಇರುತ್ತಲ್ವ, ಅದನ್ನು ತೆಗೆದ್ಬಿಡ್ತೀನಿ. ನೋಡ್ಬೋದು ಫ್ರೆಂಡ್ಸ್, ಈ ರೀತಿ ಸ್ಲೀವ್ ರೌಂಡನ್ನ ಮಾರ್ಕ್ ಮಾಡ್ಕೊಂಡ್ಬಿಟ್ಟು ಇದು ಆಲ್ರೆಡಿ ಬ್ಲೌಸ್ ಸ್ಲೀವ್ ಎಷ್ಟಿದೆ ಲೆಂತ್ ಅಂದರೆ 5 ಇಂಚಸ್ ಇದೆ. ನಮಗೆ 10 ಇಂಚ್ ಬೇಕು, ಇಲ್ಲ ಸ್ವಲ್ಪ ಜಾಸ್ತಿ 7 ಇಂಚಸ್ ಬೇಕು ಅಂದರೆ ನೋಡಿ ಇಲ್ಲೇ ಸ್ವಲ್ಪ ಜಾಸ್ತಿ ಮಾಡ್ಕೊಂಡು ಬಿಡ್ಬೇಕು ನಾವು ಬೇಕಾದರೆ. ನೋಡಿ, ಇಲ್ಲೇ ಈ ರೀತಿ ಸ್ವಲ್ಪ ಜಾಸ್ತಿ ಮಾಡ್ಕೊಂಡ್ಬಿಟ್ಟು ಆಮೇಲೆ ಸ್ಕೇಲಿಂದ ಮಾರ್ಕ್ ಮಾಡ್ಕೊಂಡು ಬಿಡೋದಷ್ಟೆ. ನೋಡಿ, ಎರಡು ಪಾಯಿಂಟ್ನ ಸೇರಿಸ್ಕೊಂಡು ಬಿಡಬೇಕು. ನೋಡಿ, ಉದ್ದ ಸ್ಲೀವ್ ರೆಡಿ ಆಗಿಬಿಡುತ್ತೆ. ಉದ್ದ ಅಂದರೆ ಇವಾಗೆಲ್ಲ ಟ್ರೆಂಡಿ ಇದೆ ಅಲ್ವಾ, ಸ್ವಲ್ಪ ಲಾಂಗ್ ಸ್ಲೀವ್ಸ್ ಬ್ಲೌಸ್ಗೆ ಅದು ರೆಡಿ ಆಗಿಬಿಡುತ್ತೆ. ಮತ್ತು ಆ ಕಡೆ ಉಳಿದಿರೋ ಪೀಸಸ್ಸಲ್ಲಿ ನಾವು ಕ್ರಾಸ್ ಪಟ್ಟಿನ ಕಟ್ ಮಾಡ್ಕೊಂಡು ಬಿಡ್ಬೋದು. ನೋಡಿ, ಈ ಕ್ರಾಸ್ ಪಟ್ಟಿ ಫರ್ಮಾನ ಇಟ್ಕೊಂಡ್ಬಿಟ್ಟು ಈ ರೀತಿ ಕಟ್ ಮಾಡ್ಕೊಂಡು ಬಿಡ್ಬೋದು. ಮಾರ್ಕ್ ಮಾಡ್ಕೊಂಡ್ಬಿಟ್ರೆ ಈಸಿಯಾಗಿ ಬ್ಲೌಸ್ ಪೀಸ್ನ ಕಟ್ ಮಾಡ್ಕೊಂಡು ಬಿಡ್ಬೋದು ನಾವು. ಈ ಲೈನಿಂಗ್ ಪೀಸ್ನ ಕರೆಕ್ಟ್ ಮೆಜರ್ಮೆಂಟಲ್ಲಿ ಕಟ್ ಮಾಡ್ಕೊಂಡಿರ್ತೀವಿ ಅಂದರೆ ಮೇನ್ ಫ್ಯಾಬ್ರಿಕ್ ಕೂಡ ಇದರ ಮೆಜರ್ಮೆಂಟಲ್ಲೇ ಕಟ್ ಮಾಡ್ಕೊಂಡ್ಬಿಟ್ಟು ನೀಟಾಗಿ ಸ್ಟಿಚ್ ಮಾಡ್ಕೊಂಡು ಬಿಡ್ಬೋದು. ಮತ್ತು ಬ್ಲೌಸ್ ಫಿನಿಶಿಂಗ್ ತುಂಬಾ ನೀಟಾಗಿ ಬರುತ್ತೆ. ಈ ರೀತಿ ಒಮ್ಮೆ ಫರ್ಮಾನ ತರಿಸ್ಬಿಟ್ಟು ನೀವು ಬೇಕಾದರೆ ಕಟ್ ಮಾಡಿಬಿಟ್ಟು ಸ್ಟಿಚ್ ಮಾಡಿ ನೋಡಿ, ಫಿನಿಶಿಂಗ್ ತುಂಬಾ ಚೆನ್ನಾಗಿ ಬರುತ್ತೆ. ಈ ರೀತಿ ಉಳಿದಿರೋ ಬಟ್ಟೆಯಲ್ಲಿ ನಾವು ಕ್ರಾಸ್ ಪಟ್ಟಿ ತೆಗಿಬೋದು, ಮತ್ತು ನಾವು ಗೋಟ್ ಹಚ್ತೀವಿ ಅಂದರೆ ಗೋಟ್ ತೆಗಿಬೋದು, ಎಕ್ಸ್ಟ್ರಾ ಡಬಲ್ ಕ್ರಾಸ್ ಪಟ್ಟಿ ಕೂಡ ತೆಗೆದುಬಿಡ್ಬೋದು. ಮತ್ತು ಹಿಂದೆಗಡೆ ಲಟ್ಕನ್ ಮಾಡ್ತೀವಿ ಅಂದರೆ ಲಟ್ಕನ್ ಕೂಡ ಮಾಡ್ಕೋಬೋದು. ಬಟ್ ತುಂಬಾ ನೀಟಾಗಿ ಫಿನಿಶಿಂಗ್ ಬರುತ್ತೆ ಈ ರೀತಿ ಮಾಡೋದ್ರಿಂದ. ಮತ್ತು ಯಾವುದೇ ರೀತಿ ಬ್ಲೌಸ್ ಸ್ಟಿಚಿಂಗ್ ಕಲ್ತಿರಬೇಕು ಅನ್ನೋ ಅವಶ್ಯಕತೆ ಇರಲ್ಲ, ಸ್ಟಿಚಿಂಗ್ ಕಲೀದೆ ಕೂಡ ಈ ರೀತಿ ಕಟ್ ಮಾಡ್ಕೋಬೋದು ನಾವು.
ನೋಡ್ಬೋದು, ಸ್ಟಿಚಿಂಗ್ ಕಲಿದೇ ಇರೋರು ಕೂಡ ಈ ರೀತಿ ಮಾರ್ಕ್ ಮಾಡಿ ಕೊಟ್ಬಿಟ್ರೆ ಅವ್ರಿಗೆ, ಇಲ್ಲ ಅವರೇ ಈ ರೀತಿ ಫರ್ಮಾನ ಇಟ್ಕೊಂಡ್ಬಿಟ್ಟು ಮಾರ್ಕ್ ಮಾಡಿಬಿಟ್ರೆ ಈಸಿಯಾಗಿ ಕಟ್ ಮಾಡ್ಕೋತಾರೆ ಮತ್ತು ಈಸಿಯಾಗಿ ಸ್ಟಿಚ್ ಮಾಡ್ಕೊಂಡ್ಬಿಡ್ತಾರೆ ಅವರು. ಮತ್ತು ಯಾವುದೇ ರೀತಿ ಬ್ಲೌಸ್ ಸ್ಟಿಚಿಂಗ್ ಕಲ್ತಿರಬೇಕು ಅನ್ನೋ ಅವಶ್ಯಕತೆ ಇರಲ್ಲ. ಸ್ಟಿಚಿಂಗ್ ಕಲಿದೆ ಕೂಡ ಈ ರೀತಿ ಕಟ್ ಮಾಡ್ಕೋಬೋದು ನಾವು. ಅದರಲ್ಲ ಫ್ರೆಂಡ್ಸ್, ಫರ್ಮಾನ ಇಟ್ಕೊಂಡ್ಬಿಟ್ಟು ಲೈನಿಂಗ್ ಪೀಸ್ ಮೇಲೆ ಹೇಗೆಲ್ಲ ಮಾರ್ಕ್ ಮಾಡಿದೆ ಅಂತ. ಈ ರೀತಿ ಮಾರ್ಕ್ ಮಾಡೋದು ನಮಗೆ ಬಂದುಬಿಟ್ರೆ, ಅಂದರೆ ಕರೆಕ್ಟ್ ಮೆಜರ್ಮೆಂಟ್ಗೆ ಕರೆಕ್ಟ್ ಸೈಜಲ್ಲಿ ಮಾರ್ಕ್ ಮಾಡೋದು ಬಂದುಬಿಟ್ರೆ ಈಸಿಯಾಗಿ ಕಟ್ ಮಾಡ್ಕೊಂಡು ಬಿಡ್ಬೋದು. ಅಂದರೆ ಲೈನಿಂಗ್ ಪೀಸ್ ಮೇಲೆ ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ, ಅಲ್ಲೆಲ್ಲ ಸಿಸರಿಂದ ನೀಟಾಗಿ ಕಟ್ ಮಾಡ್ಕೊಂಡು ಹೋಗ್ಬಿಡ್ಬೋದು. ಈ ರೀತಿ ಮಾರ್ಕ್ ಮಾಡಿಕೊಂಡ್ರೆ ಈಸಿಯಾಗಿ ಕಟ್ ಮಾಡ್ಕೋಬೋದು. ನಾನು ಅದನ್ನು ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನಾನು ಮತ್ತಷ್ಟು ಒಳ್ಳೆ ಒಳ್ಳೆ ವಿಡಿಯೋಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.